ಪಿಡಿಒ ಮೇಲೆ ಪುಂಡಾಟವನ್ನು ಮೆರೆದಿದ್ದಾನೆ ಮರಾಠಿ ಪುಂಡ. ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಅಟ್ಟಹಾಸಕ್ಕೆ ಕಡಿವಾಣ ಬೀಳುವಂತೆ ಕಾಣ್ತಾ ಇಲ್ಲ. ಪಿಡಿಒ ಮೇಲೆ ಹಲ್ಲೆ ಮಾಡುವಂತೆ ಮಾಡಿ ಮರಾಠಿ ಮಾತನಾಡುವಂತೆ ಒತ್ತಾಯ ಮಾಡಿರುವ ಘಟನೆ ನಡೆದಿದೆ. ಸರ್ಕಾರಿ ಕಚೇರಿಯಲ್ಲಿ ನಿಂತು ಮರಾಠಿ ಭಾಷೆಯಲ್ಲಿ ಮಾತನಾಡುವಂತೆ ಪಿಡಿಒಗೆ ಮರಾಠಿ ಭಾಷಿಕ ಪುಂಡನೋರ್ವ ಅವಾಜ್ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಷ್ಟೇ ಅಲ್ಲ, ಮರಾಠಿ ಉತ್ತರಿಸುವಂತೆ ದರ್ಪ ತೋರಿದ್ದಾನೆ. ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Shashidhar Kogatnur, R J thirty two Kannada news, Chikkodi.
समस्या गावच्या संस्थेला त्या कोण हा कुठले
ಏ ನಿನ್ನೆ ಸ- ನೀನ್ ನೀ ಅರ್ಜಿ ಕೊಡೋದು, ಅರ್ಜಿ ಕೊಡು, ಅರ್ಜಿ ಅರ್ಜಿ ಕೊಡೋದು ನಾನು ನೋಡ್ತೀನಿ ನಾನು.
कुठले अर्जी कडू तू तूच
ಹ್ಮ್ ಏ ಸಮಯ ಇವ್ರದ್ದೇನು ಕೇಳಿವ್ರದ?
ए थांब का संभाजी, नंतर कानपड का इकडे बघ, फिरू फिरून सांगतो तू.
ಇವ್ರ ಇವ್ರದೇನ ಇವ್ರದೇನ ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
त्यातनं मराठीत आहे का नाही? मराठीत आहे का नाही? एकच सांग मला.
ते राहून ते ये बाजूस बघा ये.
हा हा हेमंत हेमंत पाटील आता बोललो तुम्ही, हेमंत पाटलांना येतो म्हणून गेला ते.
ಏ ಕರ್- ನಾನು ಆದೇಶ ಕರ್ಸಲ್, ಕಮಿಟಿ ಅವ್ನ ಕರ್ಸಲ್ಲ ನಾನು.
तुम्हाला मराठी येत आहे?
ನಾ- ಏ, ನಾ ಕರ್ಸಲ್ಲ ಈಗ.
मराठी बोला तुम्ही, मराठी बोला.
ಇಲ್ಲ, ನಾ ಕನ್ನಡಕ ಮಾತಾಡೋಣ, ನಾ ಕನ್ನಡಕ ಮಾತಾಡೋಣ, ನಾ ಕನ್ನಡಕ ಮಾತಾಡೋಣ, ನಾ ಬರಂಗಿಲ್ಲ.
हा पहिला होतो. हा अं, मराठी नाही तुम्हाला? हा बरांगिल, हिंदी बरांगिल. हा
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಬ್ಬ ಪಿ ಡಿ ಒಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ.
हा बोलो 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 बोलो.
ನೀವು ಅದ್ ನೋಡ್ತಿರಲ್ಲ ನೀವು.
हा हा बोलो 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 बोलो. मादर चोत लोक.
ಏ
हे
ಏ, ಏನು ಆಫೀಸರ್ ಬೈದಾರ ಇವ್ರ?
इकडे
ಏ ಏನಿದೆ?
ए पोलीस हजार ನೋಡ್ರಿ
ಕರ್ಸ ಇಲ್ಲ ಪೊಲೀಸನ. ಇದೇ ಒಂದು ಕಂಪ್ಲೇಂಟ್ ಕೊಟ್ಟು ಬಂದ ಏನಂತೀವ್ರ
उगेच बी कसं
इकडे बघा, ह्याने ह्याने वाकवला तसं नाही हं काय पहिला सांगतो माझा ह्याने निर्णय लावून लावून.
ನೀನು?